ಶುಭ ಮಧ್ಯಾಹ್ನ. ಕುತ್ಕೊಳ್ರಿ ಎಲ್ರು. ನಾವಿವತ್ತು ಜಯಪುರ ಬೆಡಗಿನ ತಾಣ ಜಯಪುರ ಪಾಠದ ಚಟುವಟಿಕೆಯನ್ನ ಇವತ್ತು ಹಮ್ಮಿಕೊಳ್ಳೋಣ. ಆಶುಭಾಷಣ ಸ್ಪರ್ಧೆಯನ್ನ ಇವತ್ತು ನಾನು ಏರ್ಪಡಿಸ್ತೀನಿ. ಪ್ರತಿಯೊಬ್ಬರು ನೀವು ಆಸಕ್ತಿ ಉಳ್ಳವರು ಆ ಆಶುಭಾಷಣಕ್ಕೆ ಅಂತ ಹೇಳಿ ವಿಶೇಷವಾಗಿ ಕೆಲವೊಂದಿಷ್ಟು ಅಂಶಗಳನ್ನು ಇರುವಂಥ ಕೆಲವೊಂದಿಷ್ಟು ವಿಶೇಷವಾದಂಥ ವಿಷಯಗಳಿರುವಂಥವುಗಳ ಚೀಟಿ ಇರ್ತವೆ. ನೀವು ಅದರೊಳಗೆ ಎತ್ಕೋಬೇಕು. ಯಾವ ವಿಷಯ ನಿಮಗೆ ನಿಮ್ಮ ಪಾಲಿಗೆ ಬರುತ್ತೋ ಆ ವಿಷಯದ ಕುರಿತಾಗಿ ನೀವೇನು ಅರ್ಥ ಮಾಡ್ಕೊಂಡಿರಿ, ನಿಮಗೆ ಏನು ಗೊತ್ತು ಅನ್ನುವಂಥದ್ದನ್ನು ಇಲ್ಲಿ ವಿವರಣೆ ಮಾಡಿ ಹೇಳಬೇಕು. ಇಂದಿನ ಕಾರ್ಯಕ್ರಮದ ನಿರ್ವಹಣೆಯನ್ನು ಮಾಡುವಂಥವಳು ಮೇಘಾ ಕಹಾರ್. ಮೇಘಾ ಕಹಾರ್ ಅವಳು ನಿರ್ವಹಣೆ ಮಾಡ್ತಾಳೆ. ಒಬ್ಬೊಬ್ಬರನ್ನೇ ಸಾಲಾಗಿ ಕರಿತಾಳ. ಅವ್ರು ಬಂದು ಚೀಟಿ ಎತ್ಕೊಂಡು ನಿಮಗೆ ಬಂದು ವಿಷಯವನ್ನು ಕುರಿತಾಗಿ ಹೇಳಬೇಕು. ಪ್ರತಿ ಒಬ್ಬರು ಕೂಡ ಗಂಭೀರವಾಗಿ ಕೂತ್ಕೊಂಡು ಅವ್ರು ಯಾವ ರೀತಿಯಾಗಿ ಹೇಳ್ತಾರ ಅನ್ನುವಂಥದ್ದನ್ನು ನೋಡ್ಕೋಬೇಕು. ನೀವು ಮುಂದಿನ ಚಟುವಟಿಕೆಯಲ್ಲಿ ಭಾಗವಹಿಸೋದಕ್ಕೆ ಇದು ಸ್ಫೂರ್ತಿ ಆಗುತ್ತೆ. ಅರ್ಥ ಆಯ್ತಾ? ಹಾ, ಈಗ ಮೊದಲಿಗೆ ಹಾ ನಂದೀಶ್ ನಂದೀಶ್ ಮೊದಲಿಗೆ ಚೀಟಿಯನ್ನ ಎತ್ಕೊಳಕ್ ಬರ್ತಾನೆ.
ನನಗೆ ಬಂದಿರುವಂತಹ ವಿಷಯ ಪ್ರವೇಶ. ನನ್ನ ಹೆಸರು ನಂದೀಶ್ ಬಾಗಲಕೋಟಿ. ಪ್ರವೇಶ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬ ಗಾದೆಯಂತೆ ಜ್ಞಾನ ಸಂಗ್ರಹಕ್ಕೆ ಎರಡು ಮಾರ್ಗಗಳಿವೆ. ದೇಶ ಸುತ್ತುವುದರಿಂದ, ಕೋಶ ಓದುವುದರಿಂದ ಓದುವುದರಿಂದ ಕೋಶ ಓದುವರಿಂದ ಓದುವುದರಿಂದ ಜ್ಞಾನ ಸಂಗ್ರಹಕ್ಕೆ ಎರಡು ಮಾರ್ಗಗಳಿವೆ. ದೇಶ ಸುತ್ತುವುದರಿಂದ ವ್ಯಕ್ತಿಯ ಪ್ರಾಯೋಗಿಕವಾಗಿ ಜ್ಞಾನ ದೊರಕುತ್ತದೆ. ಈ ಈ ಅನುಭವ ಬರೆದ ಬ- ಬರೆದ ರೂಪ ಅಭಿವ್ಯಕ್ತಿವೇ ಪ್ರವಾಸ ಕಥನ. ಇದು ಕ ಇದು ಆಧುನಿಕ ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಒಂದು. ಸು ಸೂರಿ ಸೂರಿ ವೆಂಕಟರಮಣ ಶಾಸ್ತ್ರಿಯವರು ಬರೆದಿರುವ ಜೈತ್ರ ಯಾತ್ರೆ ಜೈತ್ರ ಯಾತ್ರೆ ದಕ್ಷಿಣ ಯಾ ದಕ್ಷಿಣ ಜೈತ್ರ ಯಾತ್ರೆ ಕೃತಿಯು ಮೊದಲ ಪ್ರವಾಸ ಕಥನವೆಂದು ತಿಳಿದು ಬಂದಿದೆ. ಇದು ಇದು ಓದುವವನಿಗೆ ಪ್ರವಾಸದ ಪರಮೋಕ್ಷ ಪರೋ ಪರೋಕ್ಷ ಪರೋಕ್ಷ ಅನುಭವ ನೀಡುವುದರಿಂದ ಪ್ರವಾಸ ಕಥನಕ್ಕೆ ಹೆಚ್ಚಿನ ಪ್ರಾಮುಖ್ಯ ಉಂಟು. ಪ್ರವಾಸ ಪ್ರವಾಸಕ ಪ್ರವಾಸ ಕಥನ ಪ್ರವಾಸ ಕಥನಗಳು, ನಾಡಿನ ಪ್ರವಾಸ ಕಥನಗಳು, ದೇಶೀಯ ಪ್ರವಾಸ ಕಥನಗಳು, ಅಂತಾರಾಷ್ಟ್ರೀಯ ಪ್ರವಾಸ ಕಥನಗಳು ಸ್ಥೂಲವಾಗಿ ವಿಂಗಡಿಸಿದೆ. ಪ್ರಕೃತ ಪ್ರವಾಸ ಕಥನ ದೇಶೀಯ ನೆಲೆಯದ್ದು ಆಗಿದೆ. ಧನ್ಯವಾದಗಳು.
ಈಗ ನೆಕ್ಸ್ಟ್ ಪ್ರಿಯಾಂಕಾ.
ನನಗೆ ಬಂದಿರುವ ವಿಷಯ ಆ, ಜೈಪುರದ ಪ್ರಯಾಣ. ಲೇಖಕರಿಗೆ ಜೈಪುರದ ಜೈಪುರದ ಪ್ರಯಾಣ ಹೊಸದಾಗಿರಲಿಲ್ಲ. ಯಾಕಂದ್ರೆ ಅವರು ಹದಿನೈದು ವರ್ಷದ ಹಿಂದೆ ಜೈಪುರಕ್ಕೆ ಪ್ರಯಾಣಕ್ಕೆ ಹೋಗಿದ್ರು. ಈ ಬಾರಿ ಜೈಪುರ ಜೈಪುರಕ್ಕೆ ಆ, ಶ್ರೀಪತಿ ಮತ್ತು ಅವರ ಲೇಖಕರು ಹೋದಾಗ ಅವರಿಗೆ ಅವರಿಗೆ ರೈಲ್ ನಿಲ್ದಾಣಕ್ಕೆ ರೈಲ್ ನಿಲ್ದಾಣಕ್ಕೆ ಹೋಗಿ ನಿಂತಾಗ ನಿನ್ ನಿಂತಾಗ ಆ, ಈಗ ನಾವು ಹಿಂಗೆ ಬೇರೆ ಬೇರೆಯವರ ಸಂಬಂಧಿಕರ ಮನೆಗೆ ಹೋದಾಗ ಅವ್ರು ಹೆಂಗೆ ನಮ್ಮನ್ನು ಸ್ವಾಗತಿಸ್ತಾರಲ್ಲ, ಹಂಗೆ ರೈಗಳು ಬಂದು ಲೇಖಕರನ್ನ ಮತ್ತು ಶ್ರೀಪತಿಯವ್ರನ್ನ ಸ್ವಾಗತಿಸ್ತಾರ. ಅವ್ರು ಹೋಗಿ ರೈಲ್ ಜೈಪುರದ ರೈಲ್ ನಿಲ್ದಾಣಕ್ಕೆ ಹೋದಾಗ ಹನ್ನೆ ಮಧ್ಯಾಹ್ನದ ಹನ್ನೆರಡು ಗಂಟೆ ಬಿಸಿಲು ಅವ್ರಿಗೆ ಬಡಿತಿತ್ತು. ಹಂಗಂದ್ರೆ ಅವರು ರೈಲ್ ನಿಲ್ದಾಣಕ್ಕೆ ಹೋಗಿ ನಿಂತಾಗ ಎಷ್ಟು ಗಂಟೆ ಆಗಿತ್ತು ಅಂದ್ರೆ ಹನ್ನೆರಡು ಗಂಟೆ ಆಗಿತ್ತು. ಇವರು ರೈಗಳು ಅವ್ರ ಮನೆ ಊರು ಹೊರಗಿರೋ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರ. ಆ ಮನೆ ಯಾವ್ಯಾವ ಸೌಲಭ್ಯಗಳಿಂದ ಕೂಡಿತ್ತಂದ್ರೆ ಸುತ್ತಲೂ ಅವ್ರ ಮನೆ ಸುತ್ತಲೂ ಉಸುಬಿನಿಂದ ಕೂಡಿತ್ತು ಉಸುಬಿನಿಂದ ಕೂಡಿತ್ತು. ರೈಗ ರೈಗಳು ರೈ ರೈಗಳು ಮತ್ತು ಶ್ರೀಪತಿ ಲೇಖಕರು ಲೇ ಲೇಖಕರು ಅವ್ರ ಮನೆಗೆ ಹೋಗ್ತಾರ. ಅವ್ರ ಮನೆಗೆ ಹೋದಾಗ ಅವರು ಪ್ರೀತಿಯಿಂದ ಸ್ವಾಗತಿಸ್ತಾರ. ಸ್ವಾಗತಿಸಿ ಮಧ್ಯಾಹ್ನದ ಹೊತ್ತಿಗೆ ಅಲ್ಲಿ ಬಿಸಿನೀರು ಕಾ ಸ್ನಾನಕ್ಕೆ ಬಿಸಿನೀರು ಕಾಸುವ ಅವಶ್ಯಕತೆ ಇರಲಿಲ್ಲ. ಯಾಕಂದ್ರೆ ಅದು ಮರಳುಗಾಡು ಇರ್ತೈತಲ್ಲ ಜೈಪುರ, ಅದಕ್ಕೆ ಉಷ್ಣತೆಯಿಂದ ಭಾಳ ಕೂಡಿರ್ತೈತಿ. ಅಲ್ಲಿ ಹೊರಗೆ ತುಂಬಿಟ್ಟಂಥ ನೀರು ಮತ್ತು ನಲ್ಲಿಯಲ್ಲಿ ಬರೋಂಥ ನೀರು ಎಲ್ಲ ಬಿಸಿ ಬಿಸಿಯಿಂದನೇ ಬ ಬಂದಿರ್ತೈತಿ. ಅದಕ್ಕೆ ನೀರು ಕಾಸೋ ಅವಶ್ಯಕತೆ ಇರಲಿಲ್ಲ ಇರಲಿಲ್ಲ. ಹೀಗಾಗಿ ಲೇಖಕರೇನೋ ಬಿಸಿನೀರಲ್ಲಿ ಸ್ನಾನ ಮಾಡ್ತಿದ್ರು. ಆದರೆ ಶ್ರೀಪತಿಗೆ ಶ್ರೀಪತಿ ಶ್ರೀಪತಿಯವರಿಗೆ ಬಿಸಿನೀರಲ್ಲಿ ಸ್ನಾನ ಮಾಡೋ ಅಭ್ಯಾಸ ಇರಲಿಲ್ಲ. ಅದಕ್ಕೆ ಅವರು ಬಿಸಿನೀರನ್ನು ತಣ್ಣೀರು ತಣ್ಣೀರು ಆಗೋವರೆಗೂ ಆರಿಸಿ ಆಮೇಲೆ ಸ್ನಾನವನ್ನು ಮಾಡ್ತಿದ್ರು. ಆದ ನಂತರ ಊಟ ಊಟ ಮಾಡಿ ಅವ್ರ ಮನೆ ರೈಗಳ ಮನೆಯಲ್ಲೇ ವಿಶ್ರಾಂತಿಯನ್ನು ಪಡ್ಕೊಂಡು ನಂತರ ಜೈಪುರದಲ್ಲಿರೋ ಬೇರೆ ಬೇರೆ ಸ್ಥಳನ ಅನ್ವೇಷಣೆ ಮಾಡಕ್ಕೆ ಹೋಗ ಹೋಗ್ಬೇಕು ಅನ್ಕೊಂಡ್ರು. ಫಸ್ಟ್ ಅವರು ಯಾವ ಸ್ಥಳವನ್ನು ಅನ್ವೇಷಣೆ ಮಾಡ್ಬೇಕು ಅನ್ಕೊಂಡ್ರಂದ್ರೆ ಅಂಬೇರಕ್ಕೆ ಹೋಗ್ಬೇಕು ಅನ್ಕೊಂಡ್ರು. ಆದ್ರೆ ಅಂಬೇರಕ್ಕೆ ಹೋಗ್ಬೇಕಂದ್ರೆ ಯಾವುದಾದ್ರೂ ಬಸ್ಸು ಅಥವಾ ಬೇರೆ ಗಾಡಿಗಳು ವಾಹನಗಳು ಬೇಕಾಗಿರ್ತೈತಲ್ಲ, ಅದಕ್ಕಾಗಿ ರೈಗಳಿಗೂ ಗೊತ್ತಿರಲಿಲ್ಲ. ಮತ್ತು ಅಂಬೇರ್ಕ ಜೈಪುರಕ್ಕೆ ಒಂದು ಟಿ ಸಿಟಿ ಬಸ್ಸು ಇರ್ತೈತಿ ಅಂದ್ರೆ ಅವ್ರಿಗೆ ಗೊತ್ತಿರಲಿಲ್ಲ. ಹೀಗಾಗಿ ಒಂದು ಜಟ್ಕಾ ಗಾಡಿಯನ್ನು ಮಾಡಿಕೊಂಡು ಟಾಂಗಾ ಗಾಡಿಯನ್ನು ಮಾಡಿಕೊಂಡು ಅವರು ಅಂಬೇರಕ್ಕೆ ಹೋಗ್ತಾರೆ.
ನಂತರ ನಾಗರಾಜ್.
ನನಗೆ ಬಂದಿರುವ ವಿಷಯ ಜೈಪುರದ ಮುಖ್ಯ ಬೀದಿಗಳು. ನನ್ನ ಹೆಸರು ನಾಗ ಮೊದಲೇ ನನ್ನ ಹೆಸರು ನಾಗರಾಜ್. ಜೈಪುರದ ಮುಖ್ಯ ಬೀದಿಗಳು ಸಂಧಿಸುವ ಜೈಪುರದ ಮುಖ್ಯ ಬೀದಿಗಳು ಲೇಖಕರ ಮನಸ್ಸಿನ ಮೇಲೆ ತುಂಬ ಪರಿಣಾಮವನ್ನು ಬೀರಿದ್ದವು. ಲೇಖ ಜೈಪುರದ ಮುಖ್ಯ ಬೀದಿಗಳು ಒಂದು ಶತಮಾನದ ಹಿಂದೆ ನಿರ್ಮಾಣವಾಗಿದ್ದರೂ ಬಹಳ ಅಗಲವಾದ ಬೀದಿಗಳು ಇಂದಿಗೂ ನೇರವಾಗಿದ್ದವು. ಜೈ ಬಹುದೂರದಿಂದ ಕಾಣಿಸುವ ಅಂಗಡಿ ಮನೆಗಳು ದೇಶಿ ವಾಸ್ತು ರಚನೆಯಿಂದ ಕೂಡಿದ್ದವು. ಮ ಒಂದೊಂದು ಮನೆಯು ಒಂದೊಂದು ಶೈಲಿಯದು. ಅವು ಆದ್ದರಿಂದ ಇಲ್ಲಿ ಲೇಖಕರಿಗೆ ಇವುಗಳ ಮೇಲೆ ಬಲು ಮೋಹ. ಇಲ್ಲಿನ ಮುಖ್ಯ ಬೀದಿಗಳು ಸಂಧಿಸುವಲ್ಲಿ ಸುಂದರವಾದ ಚೌಕಗಳಿವೆ. ಧನ್ಯವಾದಗಳು.
ನಂತರ ಅಭಿಷೇಕ್.
ನನಗೆ ಬಂದ ವಿಷಯ ಅಂಬೇರದ ಅಂದು ಇಂದು. ನನ್ನ ಹೆಸರು ಅಭಿಷೇಕ್. ಅಂಬೇರ ಜೈಪುರದ ಪೂರ್ವಕಾಲದ ರಾಜಧಾನಿಯಾಗಿತ್ತು. ಹಳೆಯ ಕೋಟೆ ಅರಮನೆಗಳೆಲ್ಲ ಅಲ್ಲಿದ್ದವು. ಸಂಜೆ ಮುಂಜಾನೆ ಸಂಜೆ ಮುಂಜಾನೆಗಳೆಲ್ಲ ಗುಡ್ಡ ಬೆಟ್ಟ ಹಾಗೂ ಮತ್ತು ಕಣಿವೆಗಳು ಅಲ್ಲಿ ಮತ್ತು ಕಣಿವೆಗಳು ಅಲ್ಲಿ ಅಪೂರ್ವ ಮೋಹಕ ಮೋಹಕತೆಯನ್ನು ತಾಳುತ್ತಿದ್ದವು. ಕವಿಗಳು ಅಲ್ಲಿಗೆ ಹೋದ ಹೋದಾಗ ಜನವಸತಿ ಇರಲಿಲ್ಲ ಜನವಸತಿ ಇರಲಿಲ್ಲ. ಹಲವಾರು ಪ್ರಾಚೀನ ಗುಡಿ ಗೋಪುರಗಳು ಗೋಪೆ ಮನೆ ಮಾಡಿಕೊಂಡಿದ್ದಾವೆ. ಈಗ ಹಾಗಿಲ್ಲ. ನೂರಾರು ಸಿಂಧಿ ಕುಟುಂಬಗಳು ಮನೆ ಮಾಡಿಕೊಂಡಿವೆ. ಅಂಬೇರದ ಬುಡದಲ್ಲಿ ಒಂದು ಪುಟ್ಟ ಕೆರೆ. ಕೆರೆಯ ನೋಟ ಸುಂದರವಾದ ನೋಟ ಸುಂದರವಾದ ನೋಟ. ಸುತ್ತಲಿನ ಮರಗಳು ಹಚ್ಚು ಹಸಿರು ತರಳುಗಳು ಚಿಗುರುತ್ತಿದ್ದವು. ಹಾಗೆಯೇ ಮುಂದ ಮುಂದಕ್ಕೆ ಹೋದಂತೆ ಒಂದು ಭವ್ಯವಾದ ಉದ್ಯಾನವನ್ನು ಕಾಣಿಸಿಕೊಳ್ಳುತ್ತದೆ. ಕೆಂಪು ಕೋಟೆಯ ಕೆಂಪು ಕೋಟೆಯ ನೋಡುತ್ತಾ ಹಾಗೆ ಮುಂದೆ ಬಂದರೆ ಒಂದು ದಿಡ್ಡಿಯ ಬಾಗಿಲು ಕಾಣಿಸುತ್ತದೆ. ದಿಡ್ಡಿಯ ಬಾಗಿಲು ಅಂದರೆ ಸಣ್ಣ ಬಾಗಿಲು. ಸಣ್ಣ ಬಾಗಿಲ ದಾಟಿದಂತೆ ಏರುತ್ತಾ ಏರುತ್ತಾ ಹೋದಂತೆ ಅಂಬೇರದ ಅರಮನೆ ಕಾಣುತ್ತದೆ. ಇಷ್ಟು ಹೇಳಿ ನನ್ನ ಮಾತು. ಧನ್ಯವಾದ.
ನಂತರ ಶಿವಾನಿ.
ನನ್ನ ಹೆಸರು ಶಿವಾನಿ ಮಂಜುನಾಥ್ ಶೀಕೆ. ನನಗೆ ಬಂದಿರುವಂತಹ ವಿಷಯ ಅಂಬೇರದ ಅರಮನೆ.
ಅಂಬೇರದ ಅರಮನೆ ಅದು ಪುಟ್ಟ ಅಲ್ಲಿ ಪುಟ್ಟ ದೇವಾಲಯಗಳಿಂದ ಪುಟ್ಟ ದೇವಾಲಯಗಳಿವೆ. ಆ ಪುಟ್ಟ ದೇವಾಲಯಗಳ ರಚನೆ ಆ ಪುಟ್ಟ ದೇವಾಲಯಗಳ ರಚನೆ ಕೆಲಸಗಳಿಂದ ಕೂಡಿದಂಥ ಹಾಲುಗಲ್ಲಿನಿಂದ ಕೂಡೈತಿ. ಆಮ್ಯಾಗ ಸುಣ್ಣದ ಗೋಡೆಗಳು ಹಾಗೂ ನೆಲ ಸ್ತಂಭಗಳು ಕೂಡ ಹಾಲುಗಲ್ಲಿನವೇ, ಹಾಲುಗಲ್ಲಿಂದನೇ ಮಾಡಲ್ಪಟ್ಟಿರ್ತವೆ. ಆಮ್ಯಾಕ ಚಿಕ್ಕದ ಮಂದಿರ ಚಿಕ್ಕದಾದರೂ ಶಾಂತಿಯುತವಾದಂತಹ ಮಂದಿರ. ಮಂದಿರದ ವಿಚಾ ವಿಚ್ ಮಂದಿರದ ಜ ಆಕಾರ ಹಾಗೂ ಅಲಂಕಾರವು ಅಷ್ಟೊಂದು ಶೋಭಿಸದು. ಅಂದ್ರೆ ಅದು ಅಲಂಕಾರದಿಂದ ಅಷ್ಟೊಂದೇನು ಶೋಭಿಸ್ತಿರಲಿಲ್ಲ, ಶೋಭಿಸದು. ಆಮ್ಯಾಗ ಮುಂದೆ ಅಲ್ಲೇ ಅಲ್ಲೇ ಅದನ್ನೆಲ್ಲ ನೋಡಿ ಅಲ್ಲಿಂದ ಮುಂದೆ ಹೋದ್ರೆ ಶ್ರೀಪತಿ ಮತ್ತು ಕವಿಗಳು ಮುಂದೆ ಹೋ ಮುಂದೆ ಹೋದ ನಂತರ ಅಲ್ಲಿ ರಾಜನ ಅಲ್ಲಿ ಅಲ್ಲಿ ಮುಂದೆ ಹೋದ್ರೆ ರಾಜನ ಅಂತಃಪುರವನ್ನು ನೋಡ್ಬೋದು. ಅಲ್ಲಿಂದ ಮೇ ಅಲ್ಲಿಂದ ಮೇಲೆ ಮೇಲೇರಿ ಹೋದ್ರೆ ಒಂದು ದೊಡ್ಡ ಸಭಾಂಗಣವನ್ನು ನೋಡ್ಬೋದು. ಆ ಸಭಾಂಗಣದಲ್ಲಿ ಆ ಸಭಾಂಗಣದಲ್ಲಿ ದೊಡ್ಡ ದೊಡ್ಡ ಸಭಾಂಗಣದಲ್ಲಿ ವಿಶಾಲವಾದ ಹಾಲುಗಲ್ಲಿನಿಂದ ಹಾಲುಗಲ್ಲಿನಿಂದ ಕೂಡಿದ ರ ಹಾಲುಗಲ್ಲಿಂದ ಮಾಡಲ್ಪಟ್ಟ ರಚನೆ ಐತಿ. ಆ ಹಾಲಿನಿಂದ ಮಾಡಲ್ಪಟ್ಟ ರಚನೆಗಳು ರಜಪೂತರ ರಜಪೂತ ಶೈಲಿಯನಾದ ಸ್ತಂಭಗಳು ಮತ್ತು ಸ್ತಂಭಗಳು, ಕಮಾನು ಅಲ್ಲಿನ ರ ಅಲ್ಲಿನ ರಜಪೂತ ಶೈಲಿಗೆ ಮಾದರಿಯಾಗ್ಯವು. ರಜಪೂತ ಶೈಲಿಗೆ ಮಾದರಿ. ಅಲ್ಲಿಂದ ಆಮ್ಯಾಗ ಮುಂದೆ ಬರ ಅಲ್ಲಿಂದ ಅಲ್ಲಿಂದ ಮತ್ತೆ ಸ್ವಲ್ಪ ಮುಂದೆ ಬರತ್ಲೆ ಅರಮನೆ ಐತಿ. ಅಂದ್ರೆ ವಿಶಾಲವಾದ ಮೈದಾನ ಐತಿ. ವಿಶಾಲವಾದ ಮೈದಾನವನ್ನು ನೋಡ್ಕೊಂಡು ಅಲ್ಲಿಂದ ಮುಂದೆ ಬರತ್ಲೆ ರಾಜನ ಅಂತಃಪುರವನ್ನು ನೋಡ್ಬೋದು. ರಾಜನ ಅಂತಃಪುರವಂದ್ರೆ ರಾಜನ ವಾಸಿಸುವಂಥ ಸ್ಥಳವನ್ನು ನೋಡ್ಬೋದು. ಅಲ್ಲಿಂದ ಮತ್ತೆ ಅಲ್ಲಿ ಸಣ್ಣ ಸಣ್ಣ ಗಾಜಿನ ಚೂರುಗಳಿಂದ ಸುಣ್ಣದ ಗಾಲೆಯಲ್ಲಿ ಗಾಲೆಯಲ್ಲಿ ಅಂಟಿಸಿರ್ತಾರೆ. ಗಾಲೆಯಲ್ಲಿ ಅಂದ್ರೆ ಗೋಡೆಗಳು, ಸುಣ್ಣದ ಗೋಡೆ ಒಳಗೆ ಅಂಟಿಸಿರ್ತಾರೆ. ಇಂತಹ ಒಂದು ಮುಚ್ಚಳಗಳುಳ್ಳ ಮುಚ್ಚಳಗಳುಳ್ಳಂತಹ ನಿರ್ವಹಣೆ ಅಲ್ಲಿ ಕೂಡಿರ್ತೈತಿ. ಆಮ್ಯಾಕ ಅಲ್ಲಿ ಅಲ್ಲಿ ದೀಪವನ್ನು ಹೊತ್ತಿಸಿದಾಗ ಲಕ್ಷೋಪಲಕ್ಷ ಈ ಗಾಜಿನ ಚೂರುಗಳು ಗಾಜಿನ ಚೂರುಗಳು ನಕ್ಷತ್ರ ಲೋಕದ ಸೊಬಗನ್ನು ನೀಡ್ತಾವೆ. ಲಕ್ಷೋಪಲಕ್ಷ ಸಣ್ಣ ಸಣ್ಣ ಗಾಜಿನ ಚೂರುಗಳನ್ನು ಅವ್ರು ಗೋಡೆ ಒಳಗೆ ಅಂಟಿಸಿರ್ತಾರಲ್ಲ, ಅವಾಗ ಒಂದು ದೀಪ ಒಂದು ದೀಪ ಹಚ್ಚಿ ಅಲ್ಲಿ ಇಟ್ರಂದ್ರೆ ಆ ದೀಪಗಳ ಬೆಳಕು ಕನ್ನಡಿ ಒಳಗೆ ಬೀಳ್ತಾವೆ. ಕನ್ನಡಿ ಒಳಗೆ ಬಿದ್ದು ಅಲ್ಲಿ ಲಕ್ಷ ಲಕ್ಷಾಂತರ ಅವರು ಗಾಜನ್ನ ಅಂಟಿಸಿರ್ತಾರಲ್ಲ, ಅದಕ್ಕೆ ಅದು ನಕ್ಷತ್ರ ಲೋಕದ ಸೊಬಗನ್ನು ಕೊಡ್ತೈತಿ. ನಕ್ಷತ್ರನ ಎಣ್ಸೋಕ್ಕಾಗಲ್ಲ, ನಕ್ಷತ್ರ ಲಕ್ಷ ಲಕ್ಷ ಗಟ್ಟಲೆ ನಕ್ಷತ್ರ ಇರ್ತಾವೆ. ಆ ಥರ ಆ ದೀಪನ ಹಚ್ಚಿದ್ರೆ ಲಕ್ಷ ನಕ್ಷತ್ರ ಲೋಕದ ಸೊಬಗನ್ನು ನೀಡ್ತೈತಿ. ಆಮ್ಯಾಗ ಅಲ್ಲಿಂದ ಮುಂದೆ ಬರ್ತಲೆ ಇನ್ನೊಂದು ಅಂತಃಪುರ ಇರ್ತೈತಿ. ಆ ಅಂತಃಪುರದಲ್ಲಿ ನೀರು ಕಾರಂಜಿಗಳು ಮತ್ತು ಹಾಲುಗಲ್ಲು ಹಾಲುಗಲ್ಲು ಮತ್ತು ಹಾಲುಗಲ್ಲಿನ ನೀರು ಕಾರಂಜಿಗಳಿರ್ತಾವೆ. ಈಗ ನಾವೆಲ್ಲ ನೋಡ್ತೇವೆ, ಇಲ್ಲೇ ಕಾರ್ನಲ್ಲಿಗೆ ಅದು ಹೋದ್ರೆ ಕಾರಂಜಿಗಳು ಆ ಥರ ಇರ್ತಾವೆ. ಆ ಕಾರಂಜಿಗಳು ಎದರಿಂದ ನಿರ್ಮಾಣವಾಗಲ್ಪಟ್ಟಿರ್ತಾವೆ ಅಂದ್ರೆ ಹಾಲುಗಲ್ಲಿಂದನೇ ನಿರ್ಮಾಣ ಆಗಲ್ಪಟ್ಟಿರ್ತಾವೆ. ಮತ್ತು ಅಲ್ಲಿಂದ ಮುಂದೆ ಅಲ್ಲೇ ಅಲ್ಲೇ ಮತ್ತೆ ರಾಜ ಒಂದು ರಾಜರ ಅಂತಃಪುರ ಇರ್ತೈತಿ. ಆ ಅಂತಃಪುರದಲ್ಲಿ ಒಂದು ಕಾಲುವೆಗಳಿರ್ತಾವೆ, ಹಾಲುಗಲ್ಲಿನ ಕಾಲುವೆಗಳು. ಈಗ ನಾವು ಹೆಂಗೆ ಹೊಲದೊಳಗೆ ಕಾಲುವೆಗಳನ್ನ ನೋಡ್ತೇವಲ್ಲ, ಆ ಕಾಲುವೆಗಳನ್ನು ಸಿಮೆಂಟ್ ಇದ್ರಿಂದ ಮಾಡಲ್ಪಟ್ಟಿರ್ತದೆ. ಆದ್ರೆ ಅವ್ರು ಆ ಊರ ಕಾಲದೊಳಗೆ ಜ ಅರಮನೆಯ ಅರಮನೆಯೊಳಗೆ ಫುಲ್ ಹಾಲುಗಲ್ಲಿನಿಂದನೇ ಮಾಡಲ್ಪಟ್ಟಿರ್ತಾವೆ. ಇದು ಅವ್ರ ಜ ಅರಮನೆಯ ರಸಿ ಅರಮನೆ ರಜಪೂತ ರಾಜರ ರಸಿಕತೆ ರಸಿಕತೆಗೆ ದ್ಯೋತವಾಗಿರ್ತದೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ನಂತರ ನಂದಿತಾ.
ನನ್ನ ಹೆಸರು ನಂದಿತಾ ಶಿವಾನಂದ್ ಸುನಗಾರ್. ನನಗೆ ಬಂದಿರುವ ವಿಷಯ ಮೀರಾಬಾಯಿ ದೇವಾಲಯ. ಆವರಣದ ಹಿಂದುಗಡೆ ಇರುವ ತಗ್ಗಿನ ಕಣಿವೆಯ ತಳದಲ್ಲೇ ಕಾಣಿಸುತ್ತದೆ ಮೀರಾಬಾಯಿಯ ದೇವಾಲಯ. ಆಕೆ ಗಿರಿಧರ ನಾಗರನನ್ನು ಪೂಜಿಸಿದ ಸ್ಥಳವಿದು. ಕೆಳಗಿಳಿದು ಹೋಗಿ ಗುಡಿಯನ್ನು ನೋಡಿದರೆ ಅದರ ಸೊಬಗು ಚೆನ್ನಾಗಿ ಕಾಣುತ್ತದೆ. ನಕ್ಷತ್ರಾಕೃತಿಯನ್ನು ತುಂಬಿಕೊಂಡ ಗರ್ಭಗೃಹ, ನವರಂಗಗಳಿವೆ. ನಮ್ಮ ಗುಡಿಯ ಸುಂದರ ಆವರಣ ಆವರಣವನ್ನು ನೋಡಿ ಹಿಗ್ಗಿ ಲೇಖಕರು ಅವರ ಟಾಂಗಾ ನಿಲ್ಲಿಸಿದಲ್ಲಿಗೆ ಮರಳಿ ಬಂದರು. ಅವರಿಗೆ ಜೀವ ಅವರ ಜೀವ ತುಂಬ ದಣಿದಿ ದಣಿದಿರುತ್ತದೆ. ಅವರಿಗೆ ತುಂಬ ಬಾಯಾರಿಕೆ ಆಗಿರುತ್ತದೆ. ಅವರು ಬಂದವರೇ ಬೀದಿಯ ಮಗ್ಗುಲಿನ ಒಂದು ಅಂಗಡಿಯಲ್ಲಿ ಕುಳಿತು ಮುಂದೆ ಅಂಗಡಿ ಮುಂದೆ ಕುಳಿತು ಸೋಡಾ ಬಣ್ಣ ಬಣ್ಣದ ಸೋಡಾ ಲೆಮನೇಡ್ಗಳನ್ನು ಕುಡಿದರು. ಉಡುಪಿನಲ್ಲಿ ಅಷ್ಟೆಲ್ಲ ಬಣ್ಣಗಳನ್ನು ಕೊಟ್ಟಿರು ಕೊಟ್ಟು ತಿರುಗುವ ಅಲ್ಲಿಯ ಜನ ಕುಡಿಯುವ ಸೋಡಾ ಲೆಮನೇಡ್ಗಳಲ್ಲಿಯೂ ಕಡುಪಿನ ರಂಗವನ್ನು ಕೊಟ್ಟಿದ್ದಾರೆ. ಅದನ್ನು ನೋಡಿ ಅದು ಶಾಲಿಯೋ ಪಾನೀಯ ಎಂದು ಭ್ರಮೆ ಉಂಟಾಗುತ್ತದೆ. ಶಾಲಿಯೋ ಪ್ರಾ ಶಾಲಿಯೋ ಪಾನೀಯ ಎಂದು ಭ್ರಮೆ ಉಂಟಾಗುತ್ತದೆ. ನಮಗೂ ನಮಗೆ ಕುಡಿಯಬಹುದಾದ ಒಂದು ಒಂದು ಪಾನೀಯ ಅದೊಂದಾಗಿತ್ತು. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ನಂತರ ರಜಿಯಾ.
ನನ್ನ ಹೆಸರು ರಜಿಯಾ ಮನ್ನಂಗಿ. ನಾನು ಒಂದು ವಿಷಯನ ಎತ್ತುಕೊಳ್ಳುತ್ತಾ ಇದ್ದೇನೆ. ನನಗೆ ಬಂದಿರುವ ವಿಷಯ ಜಯಪುರದ ಜಂತರ್ ಮಂತರ್. ಶಿವರಾಮ್ ಕಾರಂತರು ಮತ್ತು ಅವರ ಸ್ನೇಹಿತರು ಜಯಪುರದ ಜಂತರ್ ಮಂತರ್ ನೋಡಲು ಹೋದರು. ಇದು ಹಳೆಯ ಕಾಲದ ಖಗೋಳ ವಿಜ್ಞಾನದ ಪರಿಶೀಲನಾಲಯ. ಅಲ್ಲಿ ಪರಿಶೀಲನಾಲಯ ಸುಮಾರು ನಾಲ್ಕುನೂರಿಂದ ಐದುನೂರು ವರ್ಷಗಳ ಪೂರ್ವದಲ್ಲಿ ಖಗೋಳಶಾಸ್ತ್ರಜ್ಞರು ಗ್ರಹಗಳು ಸೂರ್ಯ ಚಂದ್ರ ಗ್ರಹಗಳು ಸೂರ್ಯ ಚಂದ್ರ ಮತ್ತು ತಾರಾಮಂಡಲಗಳನ್ನು ಅಳೆದು ಪರಿಶೀಲಿಸಿ ನೋಡುವ ಸಲುವಾಗಿ ಇಲ್ಲಿ ಹಲವಾರು ಸಾಧನಗಳನ್ನು ನೆಟ್ಟಿದ್ದಾರೆ. ಇಂತಹ ಹತ್ತೆಂಟು ಸಾಧನಗಳಿಗೆ ಇಂತಹ ಹತ್ತೆಂಟು ಸಾಧನಗಳ ವಿವಿಧ ವಿವಿಧ ವಿಚಿತ್ರ ರಚನೆಗಳಿವೆ. ಗಳಿಗೆ ಅಳೆಯುವುದಕ್ಕೆ ಗಳಿಗೆ ಅಳೆಯುವುದಕ್ಕೆ ಪ್ರತಿಯೊಂದು ತಿಂಗಳಿನಲ್ಲೂ ಪ್ರತಿಯೊಂದು ತಿಂಗಳಿನಲ್ಲೂ ಸೂರ್ಯ ನಕ್ಷತ್ರದ ಗತಿಯನ್ನು ಅಳೆದು ಪರಿಶೀಲಿಸುವ ಅಳೆದು ಪರಿಶೀಲಿಸಿ ನೋಡುವ ಏನೇನೋ ಏರ್ಪಾಟುಗಳಿವೆ. ಪ್ರತಿಯೊಂದು ಸಾಧ ಪ್ರತಿಯೊಂದು ಸಾಧನೆಗಳ ಪ್ರತಿಯೊಂದು ಸಾಧನೆಗಳ ಪ್ರತಿಯೊಂದು ಸಾಧನೆಗಳ ಮೇಲೂ ಅವುಗಳ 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 ಉಪಯೋಗ ಮತ್ತು ಕಾಲಗಳನ್ನು ಅಳೆಯುವ ಅಳೆಯುವ ರೀತಿ ಮೊದಲಾದವುಗಳ ನಂಬಿಕೆ ಮೊದಲಾದವುಗಳ ನಂಬಿಕೆಯ ನಂಬಿಕೆಯ ನಮೂದಿಸಿದೆ. ದೂರದರ್ಶಿಯ ಸಹಾಯದಿಂದ ಸಹಾಯ ಸಹಾಯವಿಲ್ಲದೆ ಬರಿಗಣ್ಣಿನಿಂದಲೇ ಸು ಬರಿಗಣ್ಣಿನಿಂದಲೇ ಸೂರ್ಯ ಗ್ರ ಗ್ರಹಗಳನ್ನು ನೋಡುವ ನೋಡುವ ಸಾಧನಗಳು ಅಳೆಯುವ ಸಾಧನಗಳು ಗಣಿತಕ್ಕೂ ಮತ್ತು ಗಣಿತಕ್ಕೂ ಮತ್ತು ಸೂಕ್ಷ್ಮ ಪರಿಶೀಲನೆಗೂ ಸಹಾಯವಾಗಿವೆ. ಇಷ್ಟು ಹೇಳಿ ಧನ್ಯವಾದ.
ನಂತರ ಚಿನ್ನಮ್ಮ.
ನನ್ನ ಹೆಸರು ಚಿನ್ನಮ್ಮ ಸಿ ದ್ಯಾವಣ್ಣವರ್. ನನಗೆ ಬಂದಂಥ ವಿಷಯ ಬಣ್ಣಗಾರರ ತವರೂರು. ಕೆಲವೊಂದು ಕಡೆಗಳಲ್ಲಿ ಭವ್ಯವಾದ ಮಹಾದ್ವಾರಗಳಿವೆ. ಅಲ್ಲದೆ ಜಯಪುರ ಬಣ್ಣಗಾರರ ತವರೂರು. ಬಣ್ಣ ಹಾಕುವ ಕುಶಲಿಗರು ಆ ಊರಿನಲ್ಲಿ ಬಹಳ ಮಂದಿ ಇದ್ದಾರೆ. ಬಣ್ಣದ ಮೋಹ ಇರುವ ಜನರು ಬಹಳ ಇದ್ದಾರೆ. ಗಿಡ ಗಿಡಮರಗಳಿಲ್ಲದ ಸ್ಥಳದಲ್ಲಿ ವಾಸಿಸುವ ಜನರಿಗೆ ಕಣ್ಣಿನ ತನೆವು ಹೇಗೆ ಬರಬೇಕು? ಹಾಗೆಂದು ಏನು ಇಲ್ಲಿನ ಜನರು, ಅದರಲ್ಲೂ ಹೆಂಗಸರು ರಂಗು ರಂಗಿನ ಲಂಗ, ಪೈಜಾಮ, ಸೀರೆ, ರವಿಕೆ ಮೇಲುದೆ ತೊಡೆಯುವ ತೊಡೆಯುವ ಅಭ್ಯಾಸದವರು. ಅದರಲ್ಲೂ ಕೆಂಪು, ಕಿತ್ತಳೆ, ಹಳದಿ ಎಂದರೆ ಪ್ರಾಣ. ನಿತ್ಯವೂ ಹೋಳಿ ಹುಣ್ಣಿಮೆ ಮಾಡುವವರಂತೆ ಬಣ್ಣದ ಚೆಲ್ಲಾಟ ಅವರ ಬಟ್ಟೆಗಳಲ್ಲಿ. ಗಂಡಸರು ರಂಗು ರಂಗುರಾಯರೇ. ಅವರ ಪಂಚೆ ಅಂಗಿಗಳಲ್ಲಿ ರಂಗು ಕಾಣಿಸುತ್ತಿ ಕಾಣಿಸುತ್ತಿದ್ದರೆ ಮುಂಡಾಸಿನ ಮೂವತ್ತು ಮೊಳೆ ಮೊಳೆಗಳಲ್ಲಿ ಮುನ್ನೂರು ಬಣ್ಣಗಳನ್ನು ಮೆರೆಸುವುದುಂಟು. ಸುತ್ತ ಸುತ್ತಿನ ಅವರ ದೇಶಿ ಮುಂಡಾಸವನ್ನು ಚೆನ್ನಾಗಿ ಬಿಗಿದುಕೊಂಡಾಗ ಬಲು ಗಂಭೀರವಾಗಿಯೇ ಕಾಣಿಸುತ್ತದೆ. ಧನ್ಯವಾದಗಳು.
ನಂತರ ತನುಜ.
ನನ್ನ ಹೆಸರು ತನುಜಾ ಮಂಜುನಾಥ್ ಹಡ್ಪದ್. ನನಗೆ ಬಂದಿರುವ ವಿಷಯ ಜಯಪುರದ ಜಾನಪದ ನೃತ್ಯಗಳು. ಲೇಖಕರಿಗೆ ಜಯಪುರದ ಜಾನಪದ ನೃತ್ಯಗಳನ್ನು ನೋಡಬೇಕ ಹಂಬಲ ನೋಡಬೇಕೆಂಬ ಹಂಬಲ ಇತ್ತು. ಆದ್ದರಿಂದ ಗೆಳೆಯರಿಗೆ ಅವರ ಅಪೇಕ್ಷೆಯನ್ನು ತಿಳಿಸಿದ್ದರು. ಗೆಳೆಯರು ಮುಂಚಿತವಾಗಿಯೇ ಏರ್ಪಾಡು ಮಾಡಿದ್ದರು.
ಜಯಪುರದ ಅಲ್ಲಿನ ಸಂಜೆಯಲ್ಲಿ ಅಲ್ಲಿನ ಚೀಪ್ ಇಂಜಿನಿಯರ್ ಆದ ಗೋಪಿನಾಥ್ರವರ ಮನೆಗೆ ಹೋದರು. ಅವರು ಮೈಸೂರಿನವರು. ಸದ್ಯ ಜಯಪುರದಲ್ಲೇ ಉದ್ಯೋಗವನ್ನು ಮಾಡಿಕೊಂಡು ಸ್ವಂತ ಮನೆಯಲ್ಲಿ ಇದ್ದರು. ಮೈಸೂರಿನಲ್ಲಿ ಅವರ ಸುಂದರವಾದ ಭವ್ಯವಾದ ಬಂಗಲೆಯ ಎದುರುಗಡೆ ಹಚ್ಚ ಹಸುರಿನ ಬಯಲಿನ ಒಂದು ತುಣುಕು ಜಾಗವಿದೆ. ಅಲ್ಲಿ ನೃತ್ಯವನ್ನು ಏರ್ಪಾಡು ಮಾಡಿದ್ದರು. ಊರಿನ ಜನಸಾಮಾನ್ಯರ ಜನಸಾಮಾನ್ಯರ ನೃತ್ಯವದು. ಇಬ್ಬರು ಯೌವನಸ್ಥರು ಸ್ತ್ರೀಯರ ಉಡುಗೆಯನ್ನು ಉಟ್ಟುಕೊಂಡಿದ್ದರು ಮತ್ತು ಮಾರವಾಡ ಮಾರವಾಡಿಯ ಸ್ತ್ರೀಯರ ಸ್ತ್ರೀಯರ ಹಾಗೆ ತಲೆಗೆ ತಲೆಗೆ ಸೆರಗನ್ನು ಹಾಕಿಕೊಂಡು ಕುಣಿದರು. ಹಾಗೂ ಸಮ್ಮೇಳನಕ್ಕೆ ಡೋಲು ತಮಟೆಗಳೆಲ್ಲ ಬಂದಿದ್ದವು. ಆ ಊರಿನ ಮೂರ್ನಾಲ್ಕು ಮೂರ್ನಾಲ್ಕು ಹುಡುಗರು ನಿತ್ಯ ಉಡುಪಿನಲ್ಲಿ ನಿತ್ಯ ಉಡುಪಿನಲ್ಲಿ ಕುಣಿದರು. ಇಷ್ಟು ಹೇಳಿ.
ಇಲ್ಲಿವರೆಗೆ ನನ್ನ ಸ್ನೇಹಿತರಾದ ನನ್ನ ಸ್ನೇಹಿತರು ಬೆಡಗಿನ ತಾಣ ಜೈಪುರ್ ಎಂಬ ಪಾಠದಲ್ಲಿ ಅಶುಭಾಷಣ ಎಂಬ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.